Athe sose hasya Kate. ಒಂದು ಊರಲ್ಲಿ ಲಕ್ಷ್ಮಿ ಎಂಬ ಅತ್ತೆ ಮತ್ತು ಗೀತಾ ಎಂಬ ಸೊಸೆ ಇಬ್ಬರಿಗೂ ಸ್ವಲ್ಪ ಜಗಳ, ಸ್ವಲ್ಪ ಹಾಸ್ಯ, ಸ್ವಲ್ಪ ಮುನಿಸು ಎಲ್ಲವೂ ಇತ್ತು. ಆದರೆ ಹೃದಯದಿಂದ ಇಬ್ಬರಿಗೂ ತುಂಬಾನೇ ಪ್ರೀತಿ ಇತ್ತು. ಅತ್ತೆ, ಏನು ಇಲ್ಲಿ ಬಂದು ಕುತ್ಕೊಂಡ್ರಿ? ಯಾಕೆ ಪೂರ ಊಟ ಮಾಡ್ಲಿಲ್ವಲ್ಲ, ಯಾಕೆ, ಏನಾಯ್ತು? ಗೀತಾ, ನೀನು ಮಾಡಿದ ಹಸಿರು ಚಟ್ನಿ ಎಷ್ಟು ಉಪ್ಪಾಗಿತ್ತು ಗೊತ್ತಾ? ಏನೇ ನೀನು ಆ ಥರನ ಮಾಡೋದು? ಹಾಂ, ನನಗೆ ಎಷ್ಟು ಹಸಿವಾಗಿತ್ತು, ಎಲ್ಲ ತಿನ್ಕೊಳ್ಳೋಣಂತ ಹೋಗಿ ಕೂತ್ಕೊಂಡ್ರೆ ಹೊಟ್ಟೆ ಎಲ್ಲ ಬೆಂಕಿ ಬಿದ್ದಂಗೆ ಆಗ್ತಿದೆ, ನಾಲಿಗೆ ಹೊಟ್ಟೆ ಎಲ್ಲ. ಅದು ಏನೇ ಚಟ್ನಿ ಅಂತಾರ ಅದನ್ನೇನಾದರೂ? ಅಯ್ಯೋ ದೇವ್ರೇ. ಅತ್ತೆ, ನಾನು ಉಪ್ಪು ಹಾಕಿದ್ದು ಒಂದೇ ಒಂದು ಚಮಚೆ, ನೀವು ಅಳತೆ ಇಟ್ಟಿದ್ದೀರಲ್ವಾ, ಅದನ್ನೇ ನೋಡಿ ಏನಾದರೂ ನೀವು ತಪ್ಪು ತಿಳ್ಕೊಂಡಿರ್ಬೇಕು ಅಷ್ಟೇ. ಹೌದಾ? ನಮ್ಮ ಕಾಲದಲ್ಲಿ ನಾವು ಕಣ್ಣು ಮುಚ್ಚಿ ಕೂಡ ಅಳತೆ ಮಾಡ್ತಿದ್ದೀವಿ ಅಂದಾಗ ಇಂತಹ ತಪ್ಪು ಆಗ್ತಿರ್ಲಿಲ್ಲ. ಇವಾಗ ಅಯ್ಯೋ ದೇವ್ರೇ, ಏನು ಮಾಡೋಕ್ಕಾಗಲ್ಲ. ಅತ್ತೆ, ಈಗ ಎಲ್ಲ ಕಾಲ್ ಬದಲಾಗಿದೆ ಗೊತ್ತಲ್ಲ? ಹಾ, ಇವಾಗ ನಮ್ಮ ಜೈಮಾನದಲ್ಲಿ ಎಲ್ಲ ಆ್ಯಪ್ ಬಂದಿದೆ, ಪ್ರತಿಯೊಂದಕ್ಕೂ ಆ್ಯಪ್ ಇರುತ್ತೆ, ಅಡುಗೆ ಆ್ಯಪ್ ಇರುತ್ತೆ, ಪ್ರತಿಯೊಂದೂ. ಹಾಗಾಗಿ ಯಾವುದು ತಪ್ಪಾಗಲ್ಲ. ನಿಮ್ಮ ಕಾಲದಲ್ಲಿ ಅದೇನಿತ್ತು? ಏನೂ ಇರಲಿಲ್ಲ. ಹಾಗಾಗಿ ನೀವು ಅಳತೆ ಮೇಲೆ ಅಳತೆ ಮೇಲೆ ಏನೇನೋ ಮಾಡ್ತಿದ್ರಿ. ನಾನು ಯಾವತ್ತೂ ತಪ್ಪಾಗಿಲ್ಲ. ಆದರೆ ಉಪ್ಪು ನೀವೇನಾದರೂ ಜಾಸ್ತಿ ಹಾಕೊಂಡು ತಿಂದಿದ್ದೀರೋ ಏನೋ, ಯಾರಿಗೆ ಗೊತ್ತು. ನಾನು ಅದೇ ಚಟ್ನಿ ತಿಂದಿನಿ, ತುಂಬ ಚೆನ್ನಾಗಿತ್ತು ಅತ್ತೆ. ಅಯ್ಯೋ ಗೀತಾ, ಆ್ಯಪ್ಗಳಿಗೂ ಅಡುಗೆಗೂ ಏನು ಸಂಬಂಧ? ಅಡುಗೆ ಅಂದರೆ ಮನಸ್ಸಿನಿಂದ ಮಾಡಿರಬೇಕು, ಅಂದರೆ ಅದು ತುಂಬ ರುಚಿಯಾಗಿರುತ್ತೆ. ನೀನು ಖಾರ ಉಪ್ಪು ನೀನು ಏನೇ ಹಾಕಿದ್ರೂ ಎಷ್ಟು ಹಾಕಿದ್ರೂ ಅದು ತುಂಬ ರುಚಿ ಬರುತ್ತೆ. ನೀನು ಯಾವಾಗಲೂ ಮೊಬೈಲಲ್ಲೇ ಇದ್ದರೆ ಅದು ಎಷ್ಟು ಹಾಕಿದೆಯೋ ಏನೋ ಅದು ಯಾರಿಗೆ ಗೊತ್ತಿರುತ್ತೆ? ಅದು ನಿನಗಷ್ಟೇ ಪ್ರೀತಿ, ನಮಗಂತೂ ಅಲ್ಲಮ್ಮ. ಹೌದತ್ತೆ, ನಾನೇನೇ ಮಾಡಿದ್ರು ನಿಮ್ಮಷ್ಟು ಕ್ಲಾಸಿಕ್ ಟೇಸ್ಟ್ ಬರೋದಿಲ್ಲ ಬಿಡಿ. ಹಾಂ, ನಿಮ್ಮ ಕೈ ಟೇಸ್ಟೇ ಬೇರೆ, ನಮ್ಮ ಕೈ ಟೇಸ್ಟೇ ಬೇರೆ. ಹಾಂ, ಆ್ಯಪ್ಗಿಂತ ಮೇಲೂ ನಿಮ್ಮ ಕೈ ರುಚಿನೇ ಜಾಸ್ತಿ ಇರುತ್ತೆ ಅಲ್ವಾ? ಸಾಕು ಬನ್ನಿ, ಅಲ್ಲಿ ಹಾಲಲ್ಲಿ ಕುತ್ಕೊಳ್ಳಿ ಅಂತೆ, ರೂಮಲ್ಲಿ ಕುತ್ಕೊಂಡಿದ್ದು ಸಾಕು. ಸರಿ ನಡಿ, ಬರ್ತೀನ ಎಲ್ಲ. ನೀನೇನು ಹೇಳಿ ನಾನು ಕರೆಯೋದೇನು ಅವಶ್ಯಕತೆ ಇಲ್ಲ, ಹೋಗು. ಎಷ್ಟೇ ಇದ್ರೂ ನನ್ನ ಸೊಸೆ ನನ್ನ ಹೊಗಳಿದ್ಲಲ್ಲ, ಅಷ್ಟು ಸಾಕು ಅಂತ ಅಂದ್ಕೊಂಡು ತುಂಬ ಖುಷಿ ಪಡ್ತಾ ಇದ್ದಾಳೆ ನೋಡಿ ಗೀತಾರತ್ತೆ. ಮರುದಿನ ಬೆಳಗ್ಗೆ. ಅಯ್ಯೋ ಗೀತಾ, ಇನ್ನೂ ಕಾಫಿ ತಂದಿಲ್ವಲ್ಲೇ? ಹಾ, ಎಷ್ಟು ನಿಧಾನ ನೀನು. ನೋಡು, ಪಕ್ಕದ ಮನೆ ಸರೋಜಮ್ಮನ ಸೊಸೆ ಎಷ್ಟು ಬೇಗ ಎದ್ದು ಇವಾಗ ಆಲ್ರೆಡಿ ಅವರು ಟಿಫಿನ್ ಕೂಡ ಆಯಿತು. ನಮ್ಮ ಮನೆಯಲ್ಲಿ ಇನ್ನೂ ಟೀನೇ ಇಲ್ಲ. ಅತ್ತೆ, ನಾನು ಎಷ್ಟು ಕೆಲಸ ಮಾಡ್ತೀನಿ ಗೊತ್ತಾ ನಿಮ್ಗೆ? ಅದು ಕಾಣೋದೇ ಇಲ್ಲ ನೋಡಿ. ಹೌದಮ್ಮ, ನೀ ಕೆಲಸ ಮಾಡೋದು ನಂಗೆ ತುಂಬಾನೇ ಗೊತ್ತು. ಯಾವಾಗ್ಲೂ ಆ ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡಿರ್ತೀಯ, ಅದನ್ನು ತಿಕ್ತಾನೇ ಇರ್ತೀಯ, ಆ ಬೆರಳು ಸವಿತಾನೇ ಇರುತ್ತೆ ನೋಡು. ಒಂದಲ್ಲ ಒಂದಿನ ಸವಿದು ನನ್ನ ಮಗನಿಗೆ ಹೇಳ್ತೀಯ ಹೊಸ ಬೆರಳು ಹಾಕ್ಸು ಅಂತ, ಅದು ಅಂತರೂ ಪಕ್ಕನೇ. ಅತ್ತೆ, ನಾನು ಕೆಲಸ ಮಾಡ್ತಾ ಮಾಡ್ತಾನೆ ಮೊಬೈಲ್ ನೋಡೋದು, ಯಾಕಂದ್ರೆ ನಮ್ಮ ತುಂಬಾನೇ ಕೆಲಸ ಇರುತ್ತೆ ಮೊಬೈಲಲ್ಲೇ. ನಿಮ್ಗೇನು ಗೊತ್ತು? ಹೋಗ್ಲಿ ಬಿಡಿ, ನಿಮಗೆ ಟೀ ತಾನೇ ಮಾಡಿಕೊಡ್ತೀನಿ. ಹಾಗೆ ನೋಡಿ, ನನಗೆ ಡ್ಯೂಟಿಗೆ ಟೈಮ್ ಆಯಿತು, ನಾನು ಡ್ಯೂಟಿಗೆ ಹೋಗಬೇಕು. ಹಾಗೆ ನಿಮಗೆ ಏನು ಮಾಡಬೇಕು? ಹಾಂ, ಅನ್ನ ಉಳಿದಿದೆ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿಬಿಟ್ಟು ನಿಮಗೆ ಕೊಟ್ಟು ಹೋಗ್ತೀನಿ, ಅದನ್ನೇ ತಿನ್ಕೊಳ್ಳಿ. ಹಾಂ ಆಯ್ತಮ್ಮ ಸೊಸೆ, ನೀನೇನು ಹಾಕಿದ್ರು ನಾವು ತಿನ್ಬೇಕು ಅಲ್ವಾ? ಹಳಸಿದ್ದು ಕೊಟ್ಟರು ತಿನ್ಬೇಕು, ಎಂಥದ್ದು ಕೊಟ್ಟರು ತಿನ್ಬೇಕು. ಸರಿ, ಏನೋ ಒಂದು ಮಾಡಿಡು. ಅಯ್ಯೋ, ನಮ್ಮ ಅತ್ತೆಗೆ ಸಮಾಧಾನ ಅನ್ನೋದೇ ಇಲ್ಲ. ಏನೇ ಲಕ್ಷ್ಮಿ, ಸುಮ್ಮನೆ ಕುತ್ಕೊಂಡಿದ್ಯಾ? ಏನಾಯ್ತು? ಏನಾದ್ರೂ ತಲೆನೋವಾ? ಇನ್ನೂ ಟೀ ಮಾಡ್ಕೊಟ್ಟಿಲ್ವಾ ನಿಮ್ಮ ಸೊಸೆ? ಅಯ್ಯೋ, ಮಾಡ್ಕೊಡ್ತಾಳೆ, ಅದಕ್ಕೆ ಕುತ್ಕೊಂಡಿದ್ದು. ಬಾ ಕೂತ್ಕೋ. ಏನು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಮನೆಗೆ ಬಂದ್ಬಿಟ್ಟಿದಿ, ಏನ್ ವಿಷಯ? ಅಯ್ಯೋ ಲಕ್ಷ್ಮಿ, ನಮ್ಮನೆಲ್ಲ ನನ್ನ ಸೊಸೆ 4:30ಗೆ ಎದ್ದು ಎಲ್ಲ ಮಾಡಿದಾಳೆ ನೋಡಿ. ಇವಾಗ ದೋಸೆ ಕೂಡ ಆಯಿತು, ಟೀನೂ ಆಯಿತು, ಪೂಜೆನೂ ಆಯಿತು, ಎಲ್ಲ ಆಯಿತು. ಈಗೇನು ಎಲ್ಲ ಮುಗ್ದ್ಮೇಲೆ ಏನಿರುತ್ತೆ ಕೆಲಸ? ಅದಕ್ಕೆ ಸುಮ್ಮನೆ ನಿಮ್ಮ ನೋಡೋಣ ಅಂತ ಬಂದೆ. ನಿಮ್ಮ ಮನೆ ನೋಡಿದ್ರೆ ಇನ್ನೂ ಟೀನೇ ಇಲ್ಲ. ನೀನು ಸ್ನಾನ ಮಾಡ್ಕೊಂಡು ಎಷ್ಟೊತ್ತಾಯ್ತೋ ಏನೋ, ಹಾಗೆ ಕುತ್ಕೊಂಡಿದ್ಯಾ ನೋಡು. ಪಾಪ ಅನ್ಸುತ್ತೆ ಕಣೆ ನೀನು ನೋಡಿ. ಅಯ್ಯೋ ಸರೋಜ ಆಂಟಿ, ಯಾವಾಗ ಬಂದ್ರಿ? ನೋಡ್ಲೇ ಇಲ್ಲ ನೋಡಿ. ಏನು ನಮ್ಮ ಅತ್ತೆ ನೋಡಿ ನಿಮ್ಗೆ ಪಾಪ ಅನ್ಸುತ್ತಾ? ಹಾಗಾದ್ರೆ ನಿಮ್ಮ ಮನೆ ಕರ್ಕೊಂಡು ಹೋಗಿ ಆಂಟಿ, ಕರ್ಕೊಂಡು ಹೋಗಿ ಟೀ, ಕಾಫಿ, ದೋಸೆ ಎಲ್ಲ ತಿನ್ಸಿ ಕರ್ಕೊಂಡು ಬನ್ನಿ. ಎಷ್ಟಿದ್ರು ನಿಮ್ ಕ್ಲೋಸ್ ಫ್ರೆಂಡ್ ಅಲ್ವಾ? ಇಲ್ಲ ಅಂದ್ರೆ ಇಲ್ಲೇ ತಂದ್ಕೊಡಿ, ತಿಂತಾರೆ ನಮ್ಮತ್ತೆ ಅಲ್ವಾ ಅತ್ತೆ? ತಂದ್ಕೊಟ್ರೆ ನಾನು ತಿನ್ನಲ್ವಾ? ತಿಂದೇ ತಿಂತೀನಿ. ಆದ್ರೆ ಸರೋಜ ಇಲ್ಲಿವರೆಗೂ ಒಂದು ದೋಸೆನೂ ತಂದ್ಕೊಟ್ಟಿಲ್ಲ, ಬರೀ ಮಾತೇ ಹೇಳ್ತಾಳೆ ಅಷ್ಟೇ ಅಲ್ವೇನೇ ಸರು? ಅಯ್ಯೋ <laughs> ಹಾಗೆ ಕೇಳ್ತೀಯ? ನೀ ತಿಂತೀನಂದ್ರೆ ಈಗಲೇ ತಗೊಂಡ್ಬರ್ತೀನಿ, ಆದ್ರೆ ನೀನ್ ತಿನ್ನಲ್ವಲ್ಲ, ಅದಕ್ಕೆ ನಾನು ತರಲ್ಲ ಅಷ್ಟೇ. ಅಯ್ಯೋ ಸರೋಜ ಆಂಟಿ, ಹಾಗೆ ಕನ್ಕೋತೀರಾ? ಈಗ ತಾನೇ ಹೇಳಿದ್ರಲ್ಲ ತಂದ್ಕೊಟ್ರೆ ತಿಂತೀನಿ ಅಂತ. ಹೋಗಿ ತಗೊಂಡ್ ಬನ್ನಿ, ನಮ್ಮತ್ತೆ ಎಲ್ಲಾನು ತಿಂತಾರೆ ಅಲ್ವಾ ಅತ್ತೆ? ಅಯ್ಯೋ, ನಮ್ಮ ಮನೆಯಲ್ಲೂ ಇನ್ನೂ ಏನೂ ಮಾಡಿಲ್ಲ. ಇವ್ರ ಮನೇಲಿ ಏನಾದರೂ ಕಾಫಿ ಏನಾದರೂ ಮಾಡಿರ್ತಾರೆ ಅಂತ ಅಂದ್ಕೊಂಡು ನಾನು ಬಂದರೆ ನಾನೇನೇನೋ ಸುಮ್ಮನೆ ನಮ್ಮ ಸೊಸೆ ಮೇಲೆ ಬಿಲ್ಡಪ್ ಕೊಟ್ಟೆ. ಆದರೆ ಇವ್ರು ಅದೇ ನಿಜ ಅಂತ ತಿಳ್ಕೊಂಡ್ರು. ನನ್ನ ಸೊಸೆನೋ ಬೇಗ ಎದ್ದು ಎಕ್ಸಸೈಸು, ಜಾಗಿಂಗು, ವಾಕಿಂಗು ಅದು ಇದು ಅಂತ ಮಾಡ್ತಾನೆ ಇರ್ತಾಳೆ, ಆದರೆ ಟೀನೇ ಮಾಡ್ಕೊಡಲ್ಲ. ಅಯ್ಯೋ, ಈಗೇನು ಹೇಳಿ, ತರ್ತೀನಿ ಅಂತ ಹೋಗಿ ಸುಮ್ಮನೆ ಅಲ್ಲೇ ಕುತ್ಕೊಂಡ್ಬಿಡ್ತೀನಿ. ಏನು ಒಬ್ಬೊಬ್ಬರೇ ಏನೇನೋ ಮಾತಾಡ್ತಾ ಇದ್ದೀರಾ? <laughs> ಹೋಗಿ ಬೇಗ ಹೋಗಿ, ಪಾಪ ನಿಮ್ಮ ಫ್ರೆಂಡ್ಗೆ ತುಂಬಾ ಹಸಿವಾಗಿದೆ. ಈಗಲೇ ಹೋಗಿ ತಗೊಂಡ್ ಬರ್ತೀನಿ. ನನ್ನ ಸೊಸೆ ಎಲ್ಲರ ಥರ ಅಲ್ಲ, ಅವಳೊಂಥರ ಡಿಫ್ರೆಂಟ್. ಎಲ್ಲ ಅಡುಗೆ ಮಾಡಿ ಅಚ್ಚುಕಟ್ಟಾಗಿ ಇಟ್ಟಿರ್ತಾಳೆ ಡೈನಿಂಗ್ ಟೇಬಲ್ ಮೇಲೆ. ಎಲ್ಲರ ಥರ ಅಲ್ಲ. ಇಲ್ಲಿವರೆಗೆ ಆದರೂ ಒಂದು ಟೀನು ಗತಿ ಇಲ್ಲ ಬೇರೆದವ್ರ ಮನೇಲಿ. ಪಾಪ ಅವಳ ಸೊಸೆ ಎಷ್ಟೊಂದು ಕೆಲಸ ಮಾಡ್ತಿರ್ತಾಳೆ ಗೊತ್ತಾ? ನಾನು ನೋಡ್ತಿರ್ತೀನಿ, ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಓಡಾಡ್ತಾ ಇರ್ತಾಳೆ. ಪಾಪ ಅದು ಎಷ್ಟು ಕೆಲಸ ಮಾಡುತ್ತೋ ಏನೋ. ಇವಳು ನೋಡು ಮನೆ ಮನೆ ತಿರುಗ್ತಾಳೆ. ಸರಿ ಅತ್ತೆ, ಹೋಗಿ ತಿಂಡಿ ತರ್ತೀನಿ, ಹಾಗೆ ಟೀನು ತರ್ತೀನಿ. ಏನೇ ಸೊಸೆ, ದೋಸೆ ಮಾಡ್ಬಿಟ್ಟಿದ್ಯಾ? ಹಾ, ರಾತ್ರಿನಲ್ಲಿ ಉಳಿದಿರೋ ಅನ್ನಕ್ಕೆ ಒಗ್ಗರಣೆ ಹಾಕ್ತೀನಿ ಅಂತ ಹೇಳಿದಿ, ಈಗ ನೋಡಿದ್ರೆ ಅಯ್ಯೋ ಇಷ್ಟು ಚಂದವಾದ ದೋಸೆ ಮಾಡ್ಬಿಟ್ಟಿದ್ಯಾ. ಆಹಾ, ಎಷ್ಟು ರುಚಿಯಾಗಿದೆ ಇದು. ನಮ್ಮನೆಗಿಂತಲೂ ಚೆನ್ನಾಗಿದೆ ದೋಸೆ, ತುಂಬಾ ಚೆನ್ನಾಗಿದೆ ನೋಡು. ನೀನು ನನ್ನನ್ನೇ ಮೀರ್ಸಿದೆಯಲ್ಲ, ಅಡ್ಡಿ ಇಲ್ಲ. ಓಕೆ, ತುಂಬಾ ಚೆನ್ನಾಗಿ ಮಾಡಿದೀಯ. ಅತ್ತೆ, ನಾನು ದೋಸೆ ಕಲ್ತಿರೋದು ನನ್ನ ಬುದ್ಧಿಶಕ್ತಿಯಿಂದ, ಆದರೆ ಕಲ್ಸಿರೋದು ನೀವೇ ತಾನೇ? ಸರಿ ಮಗಳೇ, ನಿನ್ನಲ್ಲಿ ಒಳ್ಳೆ ಮನಸ್ಸಿದೆ. ಕೆಲವೊಮ್ಮೆ ನಾನೇ ಹೆಚ್ಚು ಮಾತಾಡ್ಬಿಡ್ತೀನಲ್ವಾ, ನಿನ್ನ ಮನಸ್ಸಿಗೆ ತುಂಬ ನೋಯಿಸ್ಬಿಡ್ತೀನಿ.
ಮಾತು ನನಗೆ ಪ್ರೇರಣೆ. ನೀವು ಏನೇ ಮಾಡಿದರೂ ನಮ್ಮ ಒಳ್ಳೆಯದಕ್ಕನ್ನೇ ಹೇಳ್ತಿರ್ತೀರ, ಅದನ್ನೇ ನಾನು ಫಾಲೋ ಮಾಡೋದು. ಅದಕ್ಕೆ ಅಲ್ವಾ ನಾನು ಇಷ್ಟೆಲ್ಲ ಕಲ್ತಿರೋದು. ಇಲ್ಲಾಂದ್ರೆ ನನಗೆ ಕಲೀಲಿಕ್ಕಾಗ್ತಿತ್ತಾ ಅತ್ತೆ? ನಿಮ್ಮ ಮುಂದೆ ನಾನು ಸುಮ್ಮನೆ ಹೇಳಿದೆ, ನಾನು ದೋಸೆನೆ ನಿಮಗೋಸ್ಕರ ಅಂತಲೇ ಮಾಡಿರೋದು ಅತ್ತೆ. ನೀವು ನನ್ನ ಪ್ರೀತಿಯ ಅತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಹೀಗೆ ಅತ್ತೆ ಸೊಸೆ ನಡುವಿನ ಮಾತುಕತೆ ಕೆಲವೊಮ್ಮೆ ಹಾಸ್ಯ, ಕೆಲವೊಮ್ಮೆ ಜಗಳ, ಆದರೆ ಕೊನೆಯಲ್ಲಿ ಪ್ರೀತಿ ಮತ್ತು ಅರ್ಥ ಮಾಡಿಕೊಳ್ಳುವಿಕೆಯಿಂದ ತುಂಬಿರುತ್ತದೆ. ಎಲ್ಲರ ಮನೆಯಲ್ಲಿ ಹೀಗೆ ಅತ್ತೆ ಸೊಸೆ ಅರ್ಥ ಮಾಡಿಕೊಂಡು ಹೋದರೆ ಆ ಮನೆ ಸ್ವರ್ಗದಂತಿರುತ್ತೆ ಅಲ್ವಾ ವೀಕ್ಷಕರೇ? Thank you.